ಇದು ಇವತ್ತು ಆಗಿದೆಯಾ ಹಿಂದಿಂದು ಇದು ನಡೀತಾನೆ ಇದೆ ಹಿಂದೆ ಒಂದು ದೊಡ್ಡ ಇಶ್ಯೂನೇ ಆಗಲಿಲ್ವಾ ಡಿ ಜಿ ಮತ್ತು ಒಬ್ಬರು ಎಸ್ ಪಿ ವಾರೋ ಇಲ್ಲ ನಿಮ್ಮ ಡಿ ಸಿ ಪಿ ಅಡಿಷನಲ್ ಡಿ ಜಿ ಮಧ್ಯದಲ್ಲಿ ದೊಡ್ಡ ಗಲಾಟಿನೇ ಆಯಿತು ತನಿಖೆ ಆಗಬೇಕು ಅಂತೇಳಿ ಇದು ಮೊದಲಿಂದಲೂ ಬರಪ್ಪನ ಹಾಕಿದಾರ ಏನಿದೆ ಜೈಲಿನಲ್ಲಿ ಇರ್ತಕ್ಕಂಥ ಹಲವಾರು ಜನ ಕೈದಿಗಳಿಗೆ ಅವರಿಗೆ ಪಂಚತಾರ ವ್ಯವಸ್ಥೆಗಳು ಅಲ್ಲಿ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಚರ್ಚೆ ನಡೀತಾನೇ ಇದೆ ಸರ್ ದುಡ್ಡು ಮತ್ತೆ ಅದು ಈಗ ಹೊಸದಾಗಿ ಇದೇನೋ ಒಂದು ನೆನ್ನೆ ಮೊನ್ನೆ ಹಿನ್ನೆಲೆಯಲ್ಲಿ ದೊಡ್ಡ ಪ್ರಚಾರಕ್ಕೆ ಏನು ಬಂದಿದೆ ಈಗೇನೋ ಸರ್ಕಾರ ಏನೋ ಒಂದು ಹೊಸದಾಗಿ ಏನೋ ತೀರ್ಮಾನ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಬೇರೆ ಕಡೆಗೆ ವರ್ಗಾಯಿಸಬೇಕು ಕೈದಿಗಳನ್ನ ಅಂತ ಏನೋ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತ ನಮ್ಮ ವಿಷಯ ಹೇಳಿದ್ರು ಸರ್ ಏನು ಮಾಡ್ತಾರೆ ನೋಡೋಣ ಜನಕ್ಕೆ ನಂಬಿಕೆ ಬರುತ್ತೆ ಸರ್ ಕಾನೂನು ಸುವ್ಯವಸ್ಥೆ ಮೇಲೆ ಯಾವ ಈ ಸರ್ಕಾರದ ಮೇಲೆ ಈ ಸರ್ಕಾರದ ಮೇಲೆ ನಂಬಿಕೆ ಎಲ್ಲಿಂದ ಸರ್ ಸರ್ಕಾರ ಇದೆಯಾ ರಾಜ್ಯದಲ್ಲಿ ಸರ್ಕಾರ ಇದೆಯಾ ರಾಜ್ಯದಲ್ಲಿ ಆಡಳಿತ ಅಂತಕ್ಕಂಥ ಒಂದು ನಡ್ಸ್ ನಡ ನಡ ನಡವಳಿಕೆನೇ ಇಲ್ಲ ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ ಇವತ್ತು ಇರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿಲಿ ಚರ್ಚೆ ಮಾಡಿಕೊಂಡು ಬೈಕಂಡ್ ಓಡಾಡೋದೇ ಕೆಲಸ ಆಗಿದೆ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಕೆಲಸಗಳಿಲ್ಲ ಮುಖ್ಯಮಂತ್ರಿಗೆ ಸಮಯ ಇಲ್ಲ ಅವರು ಅವರ ಹಲವಾರು ಹಗರಣಗಳಲ್ಲಿ ಹಲವಾರು ಜನ ಸಿಲುಕಿ ಇವತ್ತು ಆ ಹಗರಣದ ಬಗ್ಗೆ ಸಮಜಾಯಿಸಿ ಕೊಟ್ಟುಕೊಳ್ಳೋದಿಕ್ಕೆ ಅವ್ರ ದಿನ ಬೆಳಗ್ಗೆ ಅದೇ ಅವರಿಗೆ ಸಮಯ ಸಾಕಾಗ್ತಿಲ್ಲ ಆಡಳಿತ ಅಂತ ದುಡ್ಡು ಎಲ್ಲಿ ಬೇಕಾದ್ರೆ ಏರ್ಬೇಕಾದ್ರೂ ಕೊಂಡ್ಕೊಬೋದು ಅವ್ರ ಅವ್ರ ಭಾವನೆ ಹೇಳಿದ್ದಾರೆ ಸರ್ಕಾರ ಇವತ್ತು ಆಡಳಿತದಲ್ಲಿ ಬಿಗಿಯೇ ನೋಟಾಗಿದೆ ಪಾಪ ಪರಮೇಶ್ವರ್ ಅವ್ರು ಬಹಳ ಕತೆ ಹೇಳ್ತಾರೆ ಪ್ರತಿನಿತ್ಯ ಏನೋ ಬಹಳ ಪಾರದರ್ಶಕವಾದಂತ ಸರ್ಕಾರ ಕೊಡ್ತಾ ಇದ್ದೀವಿ ಏನೋ ಹೈಟೆಕ್ ಇದೆಯಂತ ಇದೇನು ಐಟಾಕ್ ಪರಮೇಶ್ವರ್ ಕೇಳ್ತೀನಿ ಐಟೆಕ್ ಇದೇನಾ ಅವ್ರದ್ದು ಪರಪ್ಪನ ಗ್ರಹದಲ್ಲಿ ಐಟ್ಯಾಕ್ ಮಾಡೋರಲ್ಲ ಅದೇ ಸಂಶಯ ಇಟ್ಟ ಅವ್ರು ಮಾಡಿರೋ ತಪ್ಪುಗಳನ್ನ ಮುಚ್ಕೊಳ್ಲಿಕ್ಕೆ ಈ ಯಾವುದೋ ಒಂದು ಎಸ್ ಐ ಟಿ ಇಟ್ಕೊಂಡು ಈಗ ಎಸ್ ಐ ಟಿ ಯಾವುದು ಚಾರ್ಜ್ ಶೀಟ್ಗಳು ಅಂತ ಹೇಳಿ ಏನು ಪುಟ್ಗಟ್ಲೆ ದಿನ ಇವತ್ತು ಪ್ರಚಾರ ಮಾಡ್ಕೊಂಡಿದಾರಲ್ಲ ಅವ್ರು ಮಾಡಿರೋ ತಪ್ಪನ್ನು ಮುಚ್ಚಾಕಿ ಡೈವರ್ಟ್ ಮಾಡ್ಲಿಕ್ಕೆ ಇಷ್ಟ ನೋಡೋಣ ನ್ಯಾಯಾಲಯಗಳಲ್ಲಿ ನ್ಯಾಯ ದೊರಕಬೇಕಲ್ವ ಅಧಿಕಾರಿಗಳಿಂದ ನಿಮ್ಗೆ ನ್ಯಾಯ ದೊರಕುತ್ತೆ ಅಂತ ಹೇಳೋಕ್ಕಾಗಲ್ಲ ಈಗಿನ ಸರ್ಕಾರದಲ್ಲಿ ಅದು ನ್ಯಾಯಾಲಯದಲ್ಲಿ ಏನಾದರೂ ಒಳ್ಳೆ ರೀತಿಯಲ್ಲಿ ಒಂದು ತೀರ್ಮಾನಗಳು ಅವರಿಗೆ ನ್ಯಾಯ ದೊರಕಬೇಕು ಸರ್ಕಾರವೇ ಹೊಣೆ ಆಗಬೇಕು ಬಟ್ ಸರ್ಕಾರವೇ ಇಲ್ಲವಲ್ಲ